ನೋಡಿ, ಈ ಭಾವದಲ್ಲಿ ಬರ್ತಕ್ಕಂಥ ಸಂಕಲ್ಪಗಳು ನಮ್ಮ ಮನಸ್ಸಲ್ಲಿ ಬಂದಾಗ ಅವರ ಜೊತೆಯಲ್ಲಿ ಭಯಂಕರ ಯುದ್ಧ ನಡೀತದೆ. ಅದಕ್ಕೆ ಬಾಬಾ ಏನು ಸೊಲ್ಯೂಷನ್ ನಮಗೆ ಕೊಡ್ತಾರೆ? ಮೀಠೆ ಬಚ್ಚೆ ರೋಜ್ ಕಾ ಮುರಳಿ, ಇದಕ್ಕೆ ಔಷಧಿ. ಪರಮಾತ್ಮನ ಮಹಾವಾಕ್ಯಗಳಲ್ಲಿ ಮಾತ್ರ ಶುದ್ಧ ಸಂಕಲ್ಪಗಳಿದೆ. ಶುದ್ಧ ಸಂಕಲ್ಪಗಳು, ಸಕಾರಾತ್ಮಕ ಸಂಕಲ್ಪಗಳು, ಶ್ರೇಷ್ಠ ಸಂಕಲ್ಪಗಳು, ಸಮರ್ಥ ಸಂಕಲ್ಪಗಳು ಇದು ಎಲ್ಲಿದೆ? ಬಾಬಾರವರ ಮಹಾವಾಕ್ಯಗಳಲ್ಲಿ ಮಾತ್ರ ಇದೆ. ಇದನ್ನು ನಾವು ಏನು ಮಾಡಬೇಕು? ಈಗ ನಾವು ಮುರಳಿ ಕೇಳೋದಕ್ಕೆ ಕುಳಿತ್ವಿ ಅಲ್ವಾ? ನಾವು ಏನು ಮಾಡಿದ್ವಿ? ಫಸ್ಟ್ ಹೆಡ್ಡಿಂಗ್ ಅದು ಬರೆದು ಬಿಟ್ವಿ, ಕ್ವಶನ್ ಆನ್ಸರ್ ಬರೆದು ಬಿಟ್ವಿ, ಆಮೇಲೆ ಓಂ ಶಾಂತಿ. ಆಮೇಲೆ ಅದು ಏನಿದೆ ಅವರು ಹೇಳ್ತಾ ಇದ್ರು, ಅಕ್ಕೋರು ಕೂತ್ಕೊಂಡು ಏನಿದೆ ವಾಣಿ ಓದ್ತಾ ಇರ್ತಾರೆ, ನಾವು ಕೇಳ್ತಾ ಇರ್ತೀವಿ, ಕೇಳಲಾರ್ದೆ ಇರ್ತೀವಿ, ಆಯಿತು ಓಂ ಶಾಂತಿ. ಆಮೇಲೆ ಮೀಠೆ ಮೀಠೆ ಬೆಚ್ಚೆ ಆಗ್ಬಿಡ್ತದೆ. ಆಮೇಲೆ ಏನು ಮಾಡ್ತೀವಿ ನಾವು? ಹೇಗಾದ್ರೂ ಸಾರ ಬರೀರುವುದಿಲ್ಲ, ಅದರಿಂದ ಅದನ್ನು ಒಂದು ಬರೆದು ಬಿಡ್ತೀವಿ. ಆಮೇಲೆ ಕೊನೆಯಲ್ಲಿ ಒಂದು ವರದಾನ ಸಿಗ್ತದೆ, ಅದು ಬರೆದಾಯಿತು, ಆಯಿತು ಓಂ ಶಾಂತಿ. ಈಗ ಈಗ ಏನಿದೆ, ಈಗ ಮನೆಗೆ ಹೋಗ್ಬಿಡ್ಬೇಕು ಅಲ್ವಾ? ಬಾಬಾ ಏನು ಹೇಳ್ತಾರೆ? ಶ್ರದ್ಧಾವಾನ್ ಲಭತೆ ಜ್ಞಾನ. ಗಮನದಿಂದ ಒಂದೊಂದು ಜ್ಞಾನ ಮುತ್ತುಗಳನ್ನು ನಾವು ಕೇಳುವಾಗ ಇದರದ ಮೌಲ್ಯ ಏನಿದೆ, ವ್ಯಾಲ್ಯೂ, ಮೌಲ್ಯ. ಒಂದೊಂದು ಶಬ್ದಗಳಿಗೆ ಐದು ಅರ್ಥ ಇದೆ. ಪರಮಾತ್ಮನ ಮಹಾವಾಕ್ಯದ ಒಂದೊಂದು ಶಬ್ದಗಳಲ್ಲಿ ಐದೈದು ಅರ್ಥ ಇದೆ. ಒಂದು ಶಬ್ದಾರ್ಥ. ಮುರಳಿ ಕೇಳಿದರೆ ನಮಗೆ ಒಳ್ಳೇದು ಅನ್ಸ್, ಡೈಲಿ ಮುರಳಿ ಕೇಳಬೇಕು, ಅದೊಂದು ಪ್ರಧಾನ ಕೇಳಬೇಕು ಶಬ್ದಾರ್ಥ. ಆಮೇಲೆ ಭಾವಾರ್ಥ, ಭಾವ ಯಾವ ಭಾವದಲ್ಲಿ ಅದು ಹೇಳ್ತಾ ಇರೋದು. ಯಾವುದೇ ನಾವು ಸಹ ಒಬ್ಬರಿಗೆ ಏನಾದರೂ ಹೇಳುವಾಗ ನಮಗೊಂದು ಭಾವ ಇರ್ತದೆ, ಭಾವಾರ್ಥ. ಮೂರನೇದು ಗೂಢಾರ್ಥ. ಇದು ಒಳಗಡೆ ಏನು, ಇದರಲ್ಲಿ ಎಷ್ಟೊಂದು ಶಕ್ತಿ ಇದೆ.
ಗೂಢಾರ್ಥ. ನಾಲ್ಕನೇದು ಇದರ ಪ್ರಯೋಗಾರ್ಥ, ಇದು ಎಲ್ಲಿ ಪ್ರಯೋಗ ಮಾಡೋಕ್ಕಾಗ್ತದೆ. ಐದನೇದು ಇದರ ಉಪಯೋಗಾರ್ಥ, ನನಗೆ ಏನಿದೆ ಇದರ ಉಪಯೋಗ ಅಂತ ಬಾಬಾ ಹೇಳಿದ್ದಾರೆ. ಬಾಬಾ ಪದೇ ಪದೇ ಏನು ಹೇಳ್ತಾರೆ, ಬಚ್ಚೆ वो ಗಾಯ ಏನ ಘಾಸ್ ಖಾನೆ ಕೆ ಬಾದ್ ಮತ್ತೇನು ಮಾಡ್ತದೆ, ಅದು ಸ್ವಲ್ಪ ಹಂಗೆ ರೆಸ್ಟ್ ತಗೋತದೆ.
ಮೆಲ್ಕು ಹಾಕುತ್ತೆ,
ರೆಸ್ಟ್ ತಗೊಳ್ಳುವಾಗ ಸುಮ್ಮನೆ ಕೂಡೋದಿಲ್ಲ, ಏನು ಮಾಡ್ತದೆ
ಮೆಲ್ಕು ಹಾಕುತ್ತೆ,
ಮತ್ತೆ ಏನು ಮಾಡುತ್ತೆ, ಆ ಮೆಲ್ಕ್ ಆಗ್ತಾ ಇರ್ತದೆ ಅಲ್ವಾ.
ಮೆಲ್ಕು ಹಾಕುತ್ತೆ.
ನಾವು ಬಾಬನ ಮಹಾವಾಕ್ಯ ಕೇಳಿದೆ, ನಮಗೆ ಈ ಮಹಾವಾಕ್ಯ ಕೇಳಿದ್ರಿಂದ ಅದೇ ಕ್ಲಾಸಲ್ಲಿ ಕೂತ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಅದು ಒಂದು ನೋಡಬೇಕು, ಇದು ಏನೇನು ಬಾಬಾ ಏನೇನು ಹೇಳಿದ್ದಾರೆ ಇವತ್ತು, ವಾಸ್ತವದಲ್ಲಿ ಏನೇನು ಹೇಳಿದ್ದಾರೆ, ಇವತ್ತಿನ ದಿವಸ ನನ್ನ ಉನ್ನತಿಗೋಸ್ಕರ ಬಾಬಾ ಏನೇನು ಹೇಳಿದ್ದಾರೆ.